ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ನಮಸ್ಕಾರ ವೀಕ್ಷಕರೇ, Vinayak Astro Talks ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಇವತ್ತಿನ ವಿಶೇಷವಾಗಿರ್ತಕ್ಕಂಥ ಸಂಚಿಕೆ ಏನು ಅಂತಂದರೆ, ಸಾಕಷ್ಟು ಜನ ಕೇಳುವಂಥ ಒಂದು ವಿಚಾರಗಳು, ವಿಮರ್ಶೆಯಲ್ಲಿರ್ತಕ್ಕಂಥ ಒಂದು ವಿಚಾರ ಏನು ಅಂತಂದರೆ, ಮನೆಯಲ್ಲಿ ಮಕ್ಕಳು ಓದ್ತಾ ಇಲ್ಲ, ಸದಾಕಾಲವಾಗಿ ಯಾವುದೋ ಜ್ಞಾನದಲ್ಲಿ ಕೂತಿರ್ತಾರೆ, ಹೇಳಿದ ಮಾತನ್ನು ಒಂದನ್ನು ಕೇಳೋದಿಲ್ಲ, ವಿಪರೀತವಾಗಿರ್ತಕ್ಕಂಥ ಹಠ, ದೊಡ್ಡವರು ಚಿಕ್ಕವರು ಅಂತ ಇಲ್ಲದೇನೆ ಮುಖಕ್ಕೆ ಮಾತಾಡುವಂಥದ್ದು, ಬಾಯಿ ತೆಗೆದ್ರೆ ಕೆಟ್ಟ ಕೆಟ್ಟ ಮಾತುಗಳಿಂದ ಬೈಯುವಂಥದ್ದು. ನಮ್ಮ ಸಂಸ್ಕಾರದಲ್ಲಿ, ಪರಂಪರೆಯಲ್ಲಿ, ನಮ್ಮ ರಕ್ತದಲ್ಲೇ ಈ ರೀತಿಯಾದಂತಹ ವರ್ತನೆ ಮಾಡುವವರಿಲ್ಲ ಅಂತ ಹೇಳುವಷ್ಟು ಕೂಡ ವರ್ತನೆಯನ್ನು ನಡೆಸ್ತಾ ಇರುವಂಥ ಒಂದು ಪರಿಸ್ಥಿತಿಗಳು. ತಂದೆ ತಾಯಿಗಳು ಅವರವರಿಗೆ ಕಷ್ಟವೋ ನಷ್ಟವೋ, ಎಷ್ಟು ಕಷ್ಟ ಆದರೂ ಕೂಡ ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಒಂದು ಹೊತ್ತಿನ ಊಟವನ್ನಾದರೂ ಬಿಟ್ಟು ವಿದ್ಯಾಭ್ಯಾಸ ಮಾಡಿಸುವಂಥದ್ದು. ಸ್ಕೂಲಲ್ಲೂ ಓದಲ್ಲ, ಮನೆಯಲ್ಲೂ ಓದಲ್ಲ, ಸುಮ್ಮನೆ ಮಂಕಾಗಿ ಕೂತ್ಕೊಳ್ಳುವಂಥದ್ದು, ಯಾರೊಟ್ಟಿಗೂ ಬೆರೆಯಲ್ಲ, ಸದಾಕಾಲ ಕತ್ತಲೆಯಲ್ಲಿ ಕಳೀಲಿಕ್ಕೆ ಪ್ರಯತ್ನವನ್ನು ಮಾಡುವಂಥದ್ದು, ಬೆಳಕಿಗೆ ಬರಲ್ಲ, ಒಬ್ಬರೊಟ್ಟಿಗೆ ಸೇರಲ್ಲ, ಮಂಕಾಗಿ ಮೂಲೆ ಗುಂಪಾಗುವಂಥ ಒಂದು ಪರಿಸ್ಥಿತಿಗಳು. ಸೊ ಇದೆಲ್ಲ ರೀತಿಯಾದಂಥ ಕಷ್ಟಗಳಿಂದ ನೊಂದು ಬೆಂದು ನರಳಾಟದಲ್ಲಿರ್ತಕ್ಕಂಥ ಮಕ್ಕಳಿಗೂ ತಂದೆ ತಾಯಿಯರಿಗೂ ಕೂಡ ಒಂದು ನವಚೇತನ, ಒಂದು ನವ ಬದಲಾವಣೆ, ಒಂದು ಸಮೃದ್ಧಿ ಕೊಡ್ತಕ್ಕಂತಹ ಸುಲಭ ಪರಿಹಾರ ನಿಮ್ಮ ಪಾಲಿಗೆ. ಈ ಎಲ್ಲ ಕಷ್ಟ ಕಾರ್ಪಣ್ಯಗಳು ಯಾಕೆ ನಡೀತಾ ಇರುತ್ತೆ ಅಂತ ಹೇಳೋದನ್ನು ನೋಡೋದಾದರೆ, ಪ್ರಧಾನವಾಗಿ ವಿದ್ಯೆಯ ಅಧಿಪತಿಯಾಗಿರ್ತಕ್ಕಂತಹ ಸರಸ್ವತೀ ದೇವಿಯ ಅನುಗ್ರಹದ ಕೊರತೆ ಇರ್ತಕ್ಕಂಥದ್ದು ಒಂದು, ಎರಡನೆಯದ್ದು ಸರಸ್ವತಿ ಶಾಪಕೋಪಗಳಿರ್ತಕ್ಕಂಥದ್ದು, ಅಥವಾ ಆಭಿಚಾರಿಕವಾಗಿರ್ತಕ್ಕಂತಹ ದೋಷಗಳಿಂದಾಗಿಯೂ ಕೂಡ ಈ ರೀತಿಯಾದಂತಹ ಸಮಸ್ಯೆಗಳು ಬರ್ತಕ್ಕಂಥದ್ದು. ಸುಲಭ ಪರಿಹಾರ ಯಾವ ರೀತಿಯಾಗಿ ನೋಡೋದಾದರೆ, ಪ್ರಧಾನವಾಗಿ ಮಹಾಕಾಳಿ, ಮಹಾಲಕ್ಷ್ಮಿ, ಮಹಾ ಸರಸ್ವತಿ, ಸರಸ್ವತಿ ಪೀಠದಲ್ಲಿ ಎನರ್ಜೈಸ್ ಮಾಡಿರ್ತಕ್ಕಂತಹ ರಕ್ಷೆಯನ್ನು ಧಾರಣೆ ಮಾಡೋದ್ರಿಂದ ವಿದ್ಯೆಗೆ ಸಂಬಂಧಪಟ್ಟಿರ್ತಕ್ಕಂತಹ ಎಲ್ಲ ಅರಿಷ್ಟವೂ ಕೂಡ ನಿವಾರಣೆಯಾಗುತ್ತೆ.
ಆದಿ ಶಂಕರಾಚಾರ್ಯರ ಪ್ರತಿಷ್ಠಾಪನೆಗೊಂಡಂತಹ ಮೂಕಾಂಬಿಕಾ ದೇವಿಯಲ್ಲಿ ಆ ಒಂದು ಪ್ರಾರ್ಥನೆಯನ್ನು ಪ್ರತಿನಿತ್ಯವೂ ಕೂಡ ಮಾಡುವುದರಿಂದಾಗಿ ಸರಸ್ವತಿ ನಮಸ್ತುಭ್ಯಂ ವರದೆ ಕಾಮರೂಪಿಣಿ ವಿದ್ಯಾರಂಭಂ ಕರಿಷ್ಯಾಮಿ ಸಿದ್ಧಿರ್ಭವತು ಮೇ ಸದಾ. ಅವಿದ್ಯಾ ಮೂಲನಾಶಿನ್ಯೈ ವಿದ್ಯಾ ಅವಯವ ಮೂರ್ತಯೇ ಸರ್ವವಿದ್ಯಾ ಪ್ರದಾಯಿನ್ಯೈ ಮೂಕಾಂಬಾಯೈ ನಮೋ ನಮಃ. ಈ ಒಂದು ಮಂತ್ರವನ್ನು ಪ್ರತಿನಿತ್ಯವೂ ಕೂಡ ನೂರ ಎಂಟು ಸಲ ಪಠಣೆ ಮಾಡೋದ್ರಿಂದ ಮಾತು ಬಾರದವನಿಗೂ ಮಾತು ಬರುತ್ತೆ, ವಿದ್ಯೆ ಬರದವನಿಗೂ ಕೂಡ ಸರ್ವವಿದ್ಯೆಯೂ ಕೂಡ ಆ ತಾಯಿ ಕರುಣಿಸ್ತಾಳೆ. ಈ ಯಂತ್ರ ಏನಾದರೂ ನಿಮಗೆ ನಿಮ್ಮ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೆ ಬೇಕು ಅಂತಾದರೆ ಕೆಳಗಡೆ ಕಾಣಿಸುವಂಥ ನಂಬರ್ಗೆ ಕರೆ ಮಾಡಿ. ನನ್ನ ಸಹೋದ್ಯೋಗಿಗಳು ನಿಮಗೆ ಈ ಯಂತ್ರವನ್ನು ಕಳಿಸುವಂಥ ವ್ಯವಸ್ಥೆಗಳನ್ನು ಮಾಡ್ತಾರೆ. ನಿಮ್ಮ ಹೆಸರು, ಫೋನ್ ನಂಬರು, ಸರಿಯಾದಂಥ ಒಂದು ಅಡ್ರೆಸ್ಸನ್ನು ಕಳಿಸ್ಕೊಡಿ. ಒಂದು ಸಣ್ಣ ಶುಲ್ಕವೂ ಕೂಡ ಪೂಜೆಯ ಒಂದು ಕಾಣಿಕೆ ಇರುತ್ತೆ, ಅದನ್ನು ಕೂಡ ನೀವು ಕಳಿಸ್ಕೊಡುವಂಥದ್ದಿರುತ್ತೆ. ಈ ಯಂತ್ರವನ್ನು ನಿಮ್ಗೆ ಕಳಿಸ್ಕೊಡ್ತೇವೆ. ಪ್ರತಿನಿತ್ಯ ಪೂಜೆ ಮಾಡಿ ನಿಮ್ಮ ಮಕ್ಕಳಿಗೆ ಸದಾಕಾಲ ಆ ಸರಸ್ವತಿಯ ಅನುಗ್ರಹದಿಂದಾಗಿ ನಿಮ್ಮ ಮನಸ್ಸಿನಲ್ಲಿ ನಿಮ್ಮ ಮಕ್ಕಳಿಗೆ ಯಾವ ರೀತಿಯಾದಂತಹ ವಿದ್ಯೆ, ಬುದ್ಧಿ, ಜ್ಞಾನವನ್ನು ಕೊಟ್ಟು ಮುಂದಿನ ಒಂದು ಪ್ರಜೆಯಾಗಿ ಬೆಳೆಸಬೇಕು ಅಂತ ಅಂದ್ಕೊಂಡಿದ್ದೀರಿ, ಅದಕ್ಕೆ ಸದಾಕಾಲ ತಾಯಿ ಜಗನ್ಮಾತೆ ಅನುಗ್ರಹ ಇರಲಿ ಅಂತ ಹೇಳುವಂಥ ಪ್ರಾರ್ಥನೆ ಮಾಡ್ತಾ ಒಂದು ಸುಲಭ ಪರಿಹಾರವನ್ನು ತಾವೆಲ್ಲರೂ ಕೂಡ ಪ್ರಯೋಜನ ಪಡ್ಕೊಳ್ತೀರಿ ಅಂತ ಭಾವಿಸ್ತೇನೆ. ತಮಗೆಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ. ಶುಭಂ ಭೂಯಾತ್.